ಹಾಯ್ ಫ್ರೆಂಡ್ಸ್, ಇವತ್ತು ಬ್ರೇಕ್ಫಾಸ್ಟ್ ಬಂದು ನೀರು ದೋಸೆ. ನೀರು ದೋಸೆ ಹೇಗಪ್ಪ ಮಾಡೋದು ಅಂತ ಹೇಳ್ತಿದ್ದೀನಿ. ಮೊದಲನೇದಾಗಿ ಬೆಳಗ್ಗೆನೇ ತಿಂಡಿಗೆ ಬ್ರೇಕ್ಫಾಸ್ಟ್ ನೀರು ದೋಸೆ ಮಾಡ್ಕೋಬೇಕಪ್ಪ ಅಂದರೆ ನೀವು ರಾತ್ರಿನೇ ಅಕ್ಕಿ ನೆನಾಕಬೇಕು. ನಾನು 2 ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಚೆನ್ನಾಗಿ ಚೆನ್ನಾಗಿ ಅಕ್ಕಿನ ವಾಶ್ ಮಾಡ್ಕೋಬೇಕು. ನೀಟಾಗಿ ಅಕ್ಕಿ 3-4 ಟೈಮು ಚೆನ್ನಾಗಿ ತೊಳ್ಕೊಳ್ಳಿ, ಅದು ಗಲೀಜೆಲ್ಲ ಹೋಗಬೇಕು. ಇದು ಸೊಸೈಟಿ ಅಕ್ಕಿ ಮಾಡ್ತಾ ಇರೋದು. ಸೊ ಸೊಸೈಟಿ ಅಕ್ಕಿಲಿ ನೀರು ದೋಸೆ, ಇಡ್ಲಿ, ಎನಿ ಒನ್ ಯಾವ ರೀತಿ ಇದು ಮಾಡಿದ್ರೂ ಸಹ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ರಾತ್ರಿ ನೆನೆ ಇಟ್ಟ ಅಕ್ಕಿ ನೋಡಿ ಎಷ್ಟು ಹದವಾಗಿ ಚೆನ್ನಾಗಿ ಬಂದಿದೆ. ನೀವು ಮಿಕ್ಸಿಗೆ ಹಾಕಿ ರುಬ್ಬಬೇಕಾದ್ರೆ ನೀರು ಜಾಸ್ತಿ ಹಾಕಿ ರುಬ್ಬಾರ್ದು, ಸ್ವಲ್ಪ ಪ್ರಮಾಣದಲ್ಲೇ ಹಾಕಿ ರುಬ್ಬಬೇಕು. ತುಂಬ ಪ್ಲೈನಾಗಿ ತೆಳುವಾಗಿ ನೀಟಾಗಿ ರುಬ್ಬಬೇಕು. ಆಮೇಲೆ ನಾನು 2 ಲೋಟ ಅಕ್ಕಿ ತೊಗೊಂಡಿರೋದಲ್ಲ, ಸೊ ಹಂಗಾಗಿ ನೀವು 3 ಲೋಟ ನೀರು ಹಾಕಬೇಕು. ಅದಕ್ಕೆ ತೆಳ್ಳಗಿದ್ರೇ ನೀರು ದೋಸೆ ಚೆನ್ನಾಗಿ ಬರುತ್ತೆ, ನೀರು ಜಾಸ್ತಿ ಹಾಕಿದರೆ ಚೆನ್ನಾಗಿ ಬರಲ್ಲ. ಎಷ್ಟು ಅಳತೆ ಪ್ರಮಾಣದಲ್ಲಿ ತೊಗೊಂಡಿರ್ತೀವೋ ಅಷ್ಟು ಪ್ರಮಾಣದಲ್ಲಿ ಹಾಕಿದರೆ ಚೆನ್ನಾಗಿ ಬರುತ್ತೆ ದೋಸೆ. ದೋಸೆ ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತಾರೆ. ನೀವೇನಾದರೂ ಬೆಳಗ್ಗೆ ಬೇಕು ಬ್ರೇಕ್ಫಾಸ್ಟ್ ಅಂದರೆ ರಾತ್ರಿ ನೆನೆ ಇಡಬೇಕು ಅಕ್ಕಿನ. ಮಧ್ಯಾಹ್ನ ಬೇಕು ಅಂದರೆ ನೀವು ಮಧ್ಯಾಹ್ನ ಸಹ ಮಾಡ್ಬೋದು, ಬಟ್ ರಾತ್ರಿ ಬೇಕಪ್ಪ ಅಂತಂದರೆ ಮಧ್ಯಾಹ್ನ ಅಕ್ಕಿ ನೆನೆ ಇಡಬೇಕು. ನೋಡಿ ಎಷ್ಟು ಚೆನ್ನಾಗಿ ತೆಳುವಾಗಿ, ಎಷ್ಟು ಪೇಪರ್ ರೀತಿಲಿ ಎಷ್ಟು ಚೆನ್ನಾಗಿ ಬಂದಿದೆ, ಗರಿ ಗರಿಯಾಗಿ ನೀರು ದೋಸೆ ಅಲ್ವಾ. ನೀರು ದೋಸೆ ನೋಡೋಕ್ಕೆ ಚೆನ್ನಾಗಿ ನೋಡಿದ ತಕ್ಷಣ ತಿನ್ನಬೇಕು ಅಂತಲೇ ನಾವೀಗ ಚಟ್ನಿ ಮಾಡ್ಕೊಳೋಣ.
ಜೊತೆಗೆ
ಚಟ್ನಿ ಮಾಡ್ಕೊಳಕ್ಕೆ ಕಾಯಿ, ಸ್ವಲ್ಪ ಪುಟಾಣಿ, ಒಂಚೂರು ಬೆಳ್ಳುಳ್ಳಿ, ಒಂಚೂರು ಶುಂಠಿ ಹಾಕಿ, ಸ್ವಲ್ಪ ಹುಣಸೆಹಣ್ಣು ಹಾಕಿ, 3 ಹಸಿಮೆಣ್ಸಿಕಾಯಿ, ಖಾರ ಎಷ್ಟು ಬೇಕೋ ನಿಮಗೆ ಅಷ್ಟು ಹಾಕೊಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು ಹಾಕಿ ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ.
ಎಲ್ಲ ರೆಡಿ ಆಯಿತು.
ಮಾಡಿಕೊಂಡು ಈಗ ಮಿಕ್ಸಿ ಚಟ್ನಿನೂ ರೆಡಿ ಆಯಿತು.
ಈಗ ನೋಡಿ,
ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾವು ಮಾಡೋ ವಿಡಿಯೋ ನಿಮಗೆ ಬರುತ್ತೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.